ಅಯ್ಯೋ, ಏನಮ್ಮ ನೀನು? ಹಾ, ಅಲ್ಲ, ಏನಾದ್ರೂ ಒಂದು ಸಮಾಧಾನ ಮಾಡಿ ಅಲ್ಲೇ ನೀ ಬಿಟ್ಟು ಬರೋದ್ ಬಿಟ್ಟು ಬಾ ಹೋಗೋಣ ಬಾ ಹೋಗೋಣ ಅಂತೇಳಿ ಅವ್ರನ್ನು ಬೇರೆ ಬೈದು ಕರ್ಕೊಂಬಂದ್ಬಿಟ್ಟಲ್ಲಮ್ಮ. ಈಗ ನಾನು ಮತ್ತೆ ಗಂಡನ ಮನೆಗೆ ಹೆಂಗ್ ಹೋಗೋದು? ಹಾ, ಅಯ್ಯೋ, ನಿನಗೆ ಗೊತ್ತಾಗಲ್ಲ ಕಣಿ, ಹಿಂಗ್ ಜಗಳ ಆದಾಗ ಹೆಂಡತಿ ಆದವಳು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಸೇರ್ಕೊಂಡ್ರೇನೆ ನಿನ್ ಬೆಲೆ ಏನು ಅಂತ ಗೊತ್ತಾಗೋದು. ಅವ್ರಿಗೂ ಗೊತ್ತಾಗ್ಲಿ ಅಂತಾನೆ ಕಂಡರ್ ಮಾತು ಕೇಳ್ಕೊಂಡು ಹೆಂಡ್ತಿನ ಬೈಬಾರ್ದು ಅಂತ, ನಿಮ್ಮ ಅತ್ತಿಗೂ ನಿನ್ ಗಂಡಗುನು ಗೊತ್ತಾಗ್ಲಿ ಅಂತಾನೆ. ಮತ್ತೀಗ ಮಾತು ಕೊಡ್ದಂಗೆ ಹೇಳಿ ನಾನು ಕರ್ಕೊಂಡು ಹೋಗ್ತೀನಿ ಅಂತಾನ ಕರ್ಕೊಂಡ್ ಬಂದಿದ್ದು. ಸುಮ್ಮನೆ ಬಾ, ನೀನೇ ಯೋಚನೆ ಮಾಡ್ಬೇಡ, ಅವರೆಲ್ಲ ಬರ್ತಾರೆ, ಕ್ಷಮೆ ಕೇಳಿ ಕರ್ಕೊಂಡು ಹೋಗ್ಲಿ. ಅಲ್ಲೇ ಅವ್ರನ್ನ ನಾವು ಕೈ ಕಾಲು ಹಿಡಿದು ತಪ್ಪಾಯ್ತು ಅಂತ ಕೇಳಿದ್ರೆ ನೀನ್ ಇನ್ನ ಸದ್ರ ಆಗ್ತೀಯ, ಆ ಮನೆಯಾಗೆ ಮನೆ ಕೆಲಸದಳಾಗಿರ್ತೀಯ. ಈಗಲೇ ನಿನಗೆ ಬೆಲೆ ಕೊಡಲ್ಲ ಮನೆಯಾಗೆ ಅಂತದ್ರಾಗೆ ಈಗ ಅವಳು ಯಾವಳ ಮಾತ ಕೇಳ್ಕೊಂಡು ನೀನು ಕ್ಷಮೆ ಕೇಳಿ ಮನೆಗೆ ಸೇರ್ಕೊಂಡ್ರೆ ನಿನಗೆ ಬೆಲೆ ಇರುತ್ತಾ? ಹಾ, ನನ್ನ ಎದುರಿಗೆ ಹಿಂಗಾದ್ರೆ ನಾನ್ ಸುಮ್ಮನೆ ಇರ್ತೀನ? ಅದಕ್ಕೆ ಕರ್ಕೊಂಬಂದಿದ್ದು. ಸುಮ್ಮನೆ ಬಾ, ನೀನೇನು ಯೋಚನೆ ಮಾಡ್ಬೇಡ, ನಾನಿದ್ದೀನಿ. ಹಾ, ಒಂದ್ ವಾರ ಇರು, ಗೊತ್ತಾಗುತ್ತೆ. ಅಯ್ಯೋ ಹೋಗಮ್ಮ, ಒಂದ್ ವಾರ ಅಂತೆ. ಅವಾಗ ನಾನ್ ತವ್ರ ಮನೆಗೆ ಬಂದು ಎಷ್ಟು ದಿನ ಆಗಿತ್ತು ಹೇಳು? ನಾನೇ ಹೋಗಿ ಸೇರ್ಕೊಂಡಿದ್ದೆ. ಅವಾಗ ಅಲ್ಲೇನೆ ಒಂದ್ಸಲ ಮನೆ ಬಿಡ್ಬೇಕಾಗಿತ್ತು. ಹೆಂಗೋ ಅತ್ಲಾಗೆ ಏನೋ ಒಂದು ಹೇಳಿ ನಾನು ಅಲ್ಲೇ ಸೇರ್ಕೊಂಡಿದ್ದೆ. ಈಗ ನೀನು ಬಂದು ಚಿಕ್ಕ ಜಗಳನ ದೊಡ್ಡ ಜಗಳ ಮಾಡಿ ನನ್ನ ತವ್ರ ಮನೆಗೆ ಬರಂಗ್ ಮಾಡ್ಬಿಟ್ಟೆ. ನನ್ನ ಗಂಡ ಅಂತೂ ಬರಲ್ಲ, ಕ್ಷಮೆ ಕೇಳಲ್ಲ, ನಾವೇ ಹೋಗ್ಬೇಕಾಗುತ್ತೆ. ಎಂತ ಕೆಲಸ ಮಾಡ್ದಮ್ಮ? ಹಾ, ಆ ಮನೆಯಾಳ್ ಹೇಳಿ ಇಲ್ಲದ್ದೆಲ್ಲ ನಾಟಕ ಮಾಡಿ, ಹಾ, ಅಲ್ಲ ಕಣ್ಣೀರ್ ಸುರಿಸ್ತಾಳ ಅವಳು, ಏನೋ ಮಾಡಬಾರ್ದು ಮಾಡಿ ಅಂತಾನ ಗನ್ವಾದಂಗ್ ಗಂಡ. ಅವಳು ದುಡ್ಡು ತೋರಿಸಿದಂಗೆನೆ ಒಳಗ್ ಸೇರ್ಸೇವನೆ. ಹಾ, ಇವಳು ಬಂದು ನನ್ನ ಸಂಸಾರ ಹಾಳು ಮಾಡಿಳು, ನನ್ನ ಗಂಡ ಬೊಯ್ತಾನೆ ಒಯ್ತಾನೆ ಅಂತಾನ ಇಲ್ಲ ಚಾಡಿ ಹೇಳಿಳು. ನನ್ ಸಾವ್ತಿ. ಲೌಡಿ ಮುಂಡೆ ಸೇಳಿ ಐತೆ ಕಣೆ ನಿನಗೆ. ನಾನು ಮತ್ತೆ ಬಂದಾಗ ನೀನ್ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಆ ಊರಲ್ಲ ಮನೆಯಲ್ಲ ಇಡೀ ಲೋಕನೇ ಬಿಟ್ಟು ಹೋಗ್ಬೇಕು, ಹಂಗ್ ಮಾಡ್ತೀನಿ ಕಣೆ ಮನೆಯಾಳಿ. ನನ್ ಸಂಸಾರ ಹಾಳು ಮಾಡಿ ನನ್ನ ಮನೆ ಬಿಟ್ಟು ಓಡಿಸ್ತೀನಿ ಲೌಡಿ. ಏನು ಆಗಲ್ಲ ಬಾ, ಆಮೇಲೆ ಹೋದ್ಮೇಲೆ ಆ ಸೇಳಿಗೆ ಒಂದು ಗತಿ ಕಾಣಿಸುವಂತೆ. ಈಗ ಮನೆಗೆ ಹೋದ್ಮೇಲೆ ಅಲ್ಲಿ ಮನೆಗೆ ಯಾರ ತಗೋ ಹೇಳಕ್ ಹೋಗ್ಬೇಡ, ಹಿಂಗ್ ಜಗಳ ಮಾಡ್ಕೊಂಡ್ ಬಂದ್ವಿ ಅಂತಾನ, ಒಂದ್ ವಾರ 15 ದಿವಸ ಇದ್ದೋಗಕ್ ಬಂದಿದೀವಿ ಅಂತನ್ನು. ನನ್ ಗಂಡ ಹೆಂಗೋ ಕಳಿಸ್ಕೊಟ್ರು. ನಾನು ಮದ್ವೆ ಆದಾಗಿಂದ ಎಂದೂ ಜಾಸ್ತಿ ದಿನ ತವ್ರ ಮನೆಗೆ ಇರ್ಲಿಲ್ವಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಯಾಕೋ ಹುಷಾರಿರ್ಲಿಲ್ಲ, ಅದಕ್ಕೆ ಅಮ್ಮಯ್ಯನೇ ಕರ್ಕೊಂಬಂತು ಒಂದು 15 ದಿವಸ ಇರುವಂತೆ ಅಂತಾನ ಅಂತ ಹೇಳು ಹಂಗ. ಇಲ್ದಿದ್ರೆ ನಿಮ್ಮತ್ತಿಗೆ ಆಮೇಲೆ ನನ್ನ ತವ್ರ ಮನೆಗೆ ಹೋಗಿ ಇಲ್ಲದ್ದೆಲ್ಲ ಆಡ್ಕೊಂತಾಳೆ, ರಾಣಿ ಜಗಳ ಮಾಡ್ಕೊಂಬಂದೇವಳಂತೆ ಹಂಗೆ ಹಿಂಗೆ ಅಂತಾನ. ನೀನೊಬ್ಳು ಹಿಂಗೆ ಸುಳ್ಳು ಹೇಳ್ಕೊಂಡು ಯಾಕೆ ಜೀವನ ಮಾಡ್ಬೇಕು? ಅಲ್ಲೇ ಇರ್ತಿದ್ದೆ ನಾನು, ನೀನೇ ಏನೇನೋ ಹೇಳಿ ಕರ್ಕೊಂಬಂದೆ. ಇಲ್ಲಾಂದ್ರೆ ನಾನು ಅವ್ರನ್ನೇ ಕಾಡಿ ಬೇಡಿ ಅತ್ಲಾಗೆ ಸಮಾಧಾನ ಮಾಡ್ತಿದ್ದೆ. ಅವಾಗ ಒಂದ್ಸಲ ಹಿಂಗೆ ಜಗಳ ಆಗಿತ್ತು, ಅವಾಗಲೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿತ್ತು ನಮ್ಮ ಅತ್ತೆ. ನಾನೇ ಏನೋ ಹೋಗ್ಲಿ ಅಂತೇಳಿ ರಾಧಾಕ್ಕೂ ಅವ್ರವ್ರನ್ನ ಕೇಳಿ ಅವ್ರ ಕಡೆಯಿಂದ ಹೇಳ್ಸಿ ಸುಮ್ಮನಾಗಿದ್ದೆ. ನೀನು ಹಂಗೆ ಹೇಳಿ ಸಮಾಧಾನ ಮಾಡ್ತೀಯ ಅಂದ್ರೆ ನೀನು ಅದು ದೊಡ್ಡ ಸಣ್ಣ ಜಗಳ ದೊಡ್ಡ ಜಗಳ ಮಾಡಿ ನನ್ನ ಕರ್ಕೊಂಡು ಬಂದೇ ಬಿಟ್ಟೆ. ಹೋಗಮ್ಮ, ನನಗಂತೂ ಬೇಜಾರಾಯ್ತಮ್ಮ ನೀನ್ ಮಾಡಿರೋ ಕೆಲ್ಸಕ್ಕೆ. ಅಲ್ಲೇ ನೀನು ಬೈಯೋಣ ಅನ್ಕೊಂಡೆ, ಅವ್ರ ಮುಂದೆ ನೀನು ಬೈದ್ರೆ ಚೆನ್ನಾಗಿರಲ್ಲ ಅಂತ ಸುಮ್ಮನೆ ಅದೇ ಬಂದೆ.
ಏನಾಗಲ್ಲ ಬಾರಿ ಸುಮ್ಮನೆ. ಹಾ, ನನ್ನ ಮಾತು ಕೇಳು. ನನಗೇನು ಗೊತ್ತಿಲ್ವಾ ಹೆಂಗೆ ಇದ್ ಮಾಡ್ಬೇಕು, ಹೆಂಗೆ ಎದುರಿಸ್ಬೇಕು ಅಂತನ? ನಿಮ್ಮ ಅಪ್ಪನ ಹಿಂಗೆ ಮಾಡ್ತಿದ್ದ ಅವಾಗ ನಾನ್ ಜಗಳ ಮಾಡ್ಕೊಂಡು ಅದೇ ಹೋಗ್ತಿದ್ದೆ. ತಿರ್ಗಿ ನಿಮ್ಮ ಅಪ್ಪನೇ ಬರ್ತಿದ್ದ ಕರ್ಕೊಂಡು ಹೋಗಕ್ಕೆ. ಹಾ, ನಿಮ್ಮ ಅಜ್ಜಿನೇ ಕಳ್ಸಾಳು, ಹೋಗಿ ಕರ್ಕೊಂಬರಪ್ಪ ಅಂತಾನ. ಬಾ, ನನಗೆ ಗೊತ್ತೈತಿ ಹೆಂಗೆ ಎದುರಿಸ್ಬೇಕು ಈ ಗಂಡಸ್ರನ್ನ ಅಂತಾನ. ಹಾ, ನಿನ್ ಕತೆನೇ ಬೇರೆ, ನನ್ನ ಕತೆನೇ ಬೇರೆ. ಹಾ, ಸುಮ್ಮನೆ ನಡಿ. ಅಯ್ಯೋ, ಏನು ಆಗಲ್ಲ, ಸುಮ್ಮನಿರು. ನಾನು ಹೇಳೋ ಮಾತು ಕೇಳು. ಮನೆಯಾಗೆ ಯಾರಿಗೂ ಏನು ಹೇಳಕ್ ಹೋಗ್ಬೇಡ. ನಿಮ್ಮ ಅಜ್ಜಿಗಾಗ್ಲಿ, ನಿಮ್ಮ ಅಣ್ಣಗಾಗ್ಲಿ, ಆಗ ಅವಳು ಮೂದೇವಿಗಾಗ್ಲಿ ಯಾರಿಗೂ ಗೊತ್ತಾಗ್ಬಾರ್ದು ನೀನ್ ಜಗಳ ಮಾಡ್ಕೊಂಡ್ ಬಂದಿರೋದು. ಹಾ. ಏನೇನು ಆಸೆ ನೀ ತಂದ ಭಾಷೆ, ಇಂದು ನನ್ನ ಹೊಸತನ ತಂದು ಕೂಗುತ್ತಿದೆ ಬಾ ಎಂದು ನಿನ್ನ, ಕೂಗುತ್ತಿದೆ ಬಾ ಎಂದು ನಿನ್ನ. ಏನಮ್ಮ, ಯಾರು ಹಾಡು ಹೇಳ್ತಾ ಇರೋದು ಒಳಗೆ? ಹಾ, ಯಾರು? ಅವಳೇ ಶ್ರೀದೇವಿ. ನಾನಿಲ್ವಲ್ಲ, ಅದಕ್ಕೆ ಅವಳಿಗೆ ಆರಾಮ್, ಏನು ಕೆಲಸ ಇಲ್ವಲ್ಲ, ಅದಕ್ಕೆ ಹಾಡು ಹೇಳ್ಕೊಂಡು ಮನಿಕೊಂಡಿರ್ಬೇಕೇನು. ಬಾ, ನಾನು ಬಂದಿದ್ದೀನಲ್ಲ, ಇನ್ಮೇಲೆ ನೋಡು ಅವಳಿಗೆ ಎಷ್ಟು ಕೆಲಸ ಕೊಡ್ತೀನಿ ಅಂತಾನೆ. ಬಾ, ನಿಂಗೆ ನಡಿ, ಹುಕ್ಕ ನಡಿ. ಏ ರಾಣಿ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ? ಹಾ, ಯಾರಿಗೂ ಗೊತ್ತಾಗಬಾರ್ದು, ಹಂಗೆ ನೀನು ನಗ್ನಾಗ್ತಾ ಇರಬೇಕು ಇಲ್ಲಿ. ಮಾಕ ಸಪ್ಪು ಮಾಡ್ಕೊಂಡಿರ್ಬೇಡ, ಎಲ್ಲಾರ್ಗು ಅನುಮಾನ ಬರತ್ತಾರ. ಸರಿ ಆಯ್ತು ಬಿಡು, ಗೊತ್ತೈತಿ. ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಇದೇನಮ್ಮ ಇದು, ಇವಳು ಹಿಂಗೆ ಹಾಡು ಹೇಳ್ತಾ ಇದ್ದಾಳೆ? ನಮ್ಮ ವಿಷಯ ಎಲ್ಲ ಗೊತ್ತಾಯ್ತಾ ಇವಳಿಗೆ? ಹಾ, ಅಯ್ಯೋ, ವಿಷಯ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆಮೇಲೆ ನೀನು ಅವಳಿಗೆ ಗೊತ್ತೈತೆ ಅಂತ ಹೇಳಿ ಬಾಯಿ ಬಿಟ್ಬಿಟ್ಟಿಯ. ಬಾಯಿ ಮುಚ್ಕೊಂಡಿರು, ಅವಳು ಹಾಡು ಹೇಳ್ತಾ ಇದ್ದಾಳೆ. ನಿನ್ನ ವಿಷಯ ಏನು ಮಾತಾಡ್ತಿಲ್ಲ. ಅತ್ತೆ, ಅತ್ತೆ, ಇದೇನಿದು, ರಾಣಿನ ಜೊತೆಗೆ ಕರ್ಕೊಂಡ್ ಬಂದ್ಬಿಟ್ಟಿದೀರಾ? ಹೋಗಿ ನೋಡ್ಕೊಂಡ್ ಬರ್ತೀನಿ, ಒಂದ್ ದಿವಸ ಇದ್ದು ಇನ್ನೊಂದ್ ದಿವಸ ಬರ್ತೀನಿ ಅಂತ ಹೇಳಿ ಹೋದ್ರಿ, ಈಗ ನೋಡಿದ್ರೆ ಜೊತೆಗೆ ಕರ್ಕೊಂಡ್ ಬಂದ್ಬಿಟ್ಟಿದೀರಾ? ಹಾ, ಹೂ ಕಣೆ, ಅವಳಿಗೆ ಯಾಕೋ ಪಾಪ ಒಂದ್ ಸ್ವಲ್ಪ ಹುಷಾರಿರ್ಲಿಲ್ಲ. ಅದಕ್ಕೇನೆ ಒಂದೆರಡು ದಿವಸ, ಒಂದ್ 15 ದಿವಸ ಇಲ್ಲೇ ಇರುವಂತೆ ಬಾರಮ್ಮ ಅಂತ ಹೇಳಿ ಕರ್ಕೊಂಬಂದೆ. ಹಾ, ಪಾಪ ಅವಳಿಗೆ ಯಾಕೋ ನಿಶಕ್ತಿ ಆದಂಗಾಗಿತ್ತು, ಯಾಕೋ ಊಟನೇ ಸೇರ್ತಾ ಇರ್ಲಿಲ್ವಂತೆ. ಅದಕ್ಕೆ ಬಾರಮ್ಮ ಒಂದೆರಡು ದಿವಸ ಹೋಗಿ ಆರಾಮಾಗಿ ಇದ್ದು ಚೆನ್ನಾಗಾದ್ಮೇಲೆ ಬಿಟ್ಟು ಬರ್ತೀನಿ ಬಾ ಅಂತೇಳಿ ನಾನೇ ಕರ್ಕೊಂಬಂದೆ. ಹಾ, ಹುಷಾರಿಲ್ದೇ ಇರೋಣ್ಣ ಹಂಗೆ ನೋಡಿ ಹಂಗೆ ಬಿಟ್ಟು ಬರಕ್ಕಾಗುತ್ತೀನಿ, ಅದಕ್ಕೆ ಕರ್ಕೊಂಬಂದೆ. ಏನಿವಾಗ? ಏನು ಇಲ್ಲ ಅತ್ತೆ, ಸುಮ್ಮನೆ ಕೇಳಿದೆ ಅಷ್ಟೇನೆ, ನೋಡ್ಕೊಂಡ್ ಬರ್ತೀವಿ ಅಂತಂದ್ರು, ಕರ್ಕೊಂಬಂದ್ರಲ್ಲ ಅದಕ್ಕೆ. ಹೌದಾ, ಹುಷಾರಿಲ್ವಾ ರಾಣಿ? ಯಾಕೆ ರಾಣಿ ನಿಶಕ್ತಿನ? ಯಾಕೆ ಊಟ ಮಾಡಲ್ವಾ? ಹಾ, ಮೊಸರು ಹಾಲು ಎಲ್ಲ ತಿನ್ಬೇಕು, ಮೊಟ್ಟೆ ತಿನ್ಬೇಕು, ಹಂಗಾದ್ರೆ ನಿಶಕ್ತಿ ಆಗಲ್ಲ. ಹಾ, ಕೂತ್ಕೋ ರಾಣಿ, ಕೊಡು ಬ್ಯಾಗ ತಗೋ, ಒಳಗ್ ತಗೊಂಡೋಗಿ ಈಕು. ನಾಳೆ ಇದನ್ನು ತಗೊಂಡೋಗು. ಸರಿ ಅತ್ತೆ, ತಗೊಂಡೋಗ್ತೀನಿ. ಅಲ್ಲ ರಾಣಿ, ನೀನ್ ಯಾಕೋ ಬೇಜಾರಲ್ಲಿದ್ದ ತರ ಕಾಣಿಸ್ತೀಯಾ? ಹುಷಾರಿಲ್ದೇ ಇದ್ರೆ ಮುಖ ಬಾಡೋಗಿರ್ಬೇಕಾಯ್ತು, ಆದ್ರೆ ನೀನ್ ನೋಡಿದ್ರೆ ಏನೋ ಒಂಥರ ಕಾಣಿಸ್ತಾ ಇದೀಯ, ಒಂಥರ ಸಿಟ್ಟಲ್ಲಿ, ಒಂಥರ ಬೇಜಾರಲ್ಲಿ ಇದ್ದಂಗಿದೀಯಾ. ಹಾ, ಯಾಕೆ, ಏನಾಯ್ತು? ಏನೂ ಆಗಿಲ್ಲ ನನಗೇನು, ಚೆನ್ನಾಗೇ ಇದ್ದೀನಿ, ಸ್ವಲ್ಪ ಹುಷಾರಿಲ್ಲ ಅದಕ್ಕೆ ಈ ತರ ಇದೆ ಅಷ್ಟೇನೆ. ಹಾ, ನೀ ಯಾಕೆ ನಾನಿಲ್ಲಿ ಬಂದಿರೋದು ನಿನಗೆ ಸಹಿಸ್ಕೊಂಬಕ್ ಆಗ್ತಾ ಇಲ್ವಾ? ಬರಬಾರ್ದಾಗಿತ್ತ ನಾನು? ಏನ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ಯಾ, ಯಾಕೆ ಬಂದೆ ಯಾಕೆ ಬಂದೆ ಅಂತಾನ? ಎಲ್ಲ ಕಾರಣ ಹೇಳಿನೇ ಬರ್ಬೇಕಾ ನಾನು ತವ್ರ ಮನೆಗೆ?
ಅಯ್ಯೋ, ಕೇಳ್ದೆ ಅಷ್ಟೇ. ಅದಕ್ಕೆ ಯಾಕೆ ರಾಣಿ ಸಿಟ್ಟು ಮಾಡ್ಕೊತೀಯ? ಕೂತ್ಕೋ ಅತ್ತೆ, ಕೂತ್ಕೊಳ್ರಿ. ಕುಡಿಯಕ್ ನೀರ್ ಕೊಡ್ಲಾ? ಬಾರೆ ರಾಣಿ, ಬಾ, ಕುಕ್ಕ ಬಾ. ಓ ರಾಣಿ, ಯಾವಾಗ ಬಂದಮ್ಮ? ಚೆನ್ನಾಗಿದೀಯಾ? ಅಯ್ಯೋ ಅಜ್ಜಿ, ಯಾಕೋ ಹುಷಾರಿಲ್ಲ ಕಣಜ್ಜಿ, ಯಾಕೋ ಊಟನೇ ಸೇರ್ತಾ ಇರ್ಲಿಲ್ಲ. ಅದಕ್ಕೇನೆ ಅಮ್ಮಯ್ಯನೇ ಒಂದೆರಡು ದಿವಸ ಇರುವಂತೆ, ಒಂದು 15 ದಿವಸ ಬಾರಮ್ಮ, ಹುಷಾರಾದ್ಮೇಲೆ ಕರ್ಕೊಂಬಂದ್ಬಿಡ್ತೀನಿ ಅಂತಂತು. ಹಂಗೂ ನಾನು ಬರಲ್ಲ ಅಂದೆ, ಇಲ್ಲೇ ಚೆನ್ನಾಗೈತೆ ಬಿಡಮ್ಮ, ಇನ್ನೇನ್ ಬರೋಣ ಅಂತಾನ. ಆದ್ರೆ ಅಮ್ಮಯ್ಯನೇ ಬಿಡ್ಲಿಲ್ಲ, ಕರ್ಕೊಂಡು ಹೋಗ್ತೀನಿ ಅಳಿ ಅಂದ್ರೆ ಅಂತ ನನ್ನ ಗಂಡನ್ ಕೇಳಿದ್ರು. ಅದಕ್ಕೆ ನನ್ನ ಗಂಡನೂ ಕರ್ಕೊಂಡು ಹೋಗತ್ತೆ, ಚೆನ್ನಾಗಾದ್ಮೇಲೆ ಕರ್ಕೊಂಬರಿವಂತೆ, ಇಲ್ಲಾಂದ್ರೆ ನಾನಾದ್ರೂ ಬಂದು ಕರ್ಕೊಬರ್ತೀನಿ ಅಂತಾನ ಕಳ್ಸಿದ್ರು. ಅದಕ್ಕೆ ಬಂದೆ ಅಜ್ಜಿ. ಹೌದೇನೆ? ಅಯ್ಯೋ ದೇವ್ರೇ, ಚೆನ್ನಾಗಿ ಉಣ್ಬೇಕು ತಾನೆ? ಹಾ, ಉಣ್ಕೊಂಡು ಬದುಕು ಮಾಡ್ಕೊಂಡಿದ್ರೆ ಯಾವ ಕಾಯಿಲೆನೂ ಬರಲ್ಲಮ್ಮ. ಹಾ, ಹೋಗ್ಲಿ ಬಿಡು, ಬಂದಿದ್ಯಾ ಚೆನ್ನಾಗಾಗತ್ತಕ್ಕನ, ಇಲ್ಲೇ ಇರು. ಹಾ, ಹೆಂಗ ನಿಮ್ಮ ಅಮ್ಮಗೆ ಬಂದಿದ್ಕೆ ಒಳ್ಳೇದಾತಲ್ವ? ಇಲ್ದಿದ್ರೆ ನಮಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ಹಾ, ನಿಮ್ಮ ಅತ್ತೆ ನಿನ್ ಗಂಡ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಡಿಕೆ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತೈತೀನಿ? ಹಾ, ಹೆಂಗಾಗುತ್ತೋ ಏನೋ, ಯಾರಿಗ್ ಗೊತ್ತು? ಹಾ, ಹೆಂಗಾಗುತ್ತೋ ಏನೋ ಯಾರಿಗ್ ಗೊತ್ತು? ಇದ್ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಅಲ್ಲ, ನಿನಗೆ ಗೊತ್ತಿರ್ಬೇಕು ತಾನೇ, ನಿಮ್ಮನೆ ವಿಷಯ ನಿನಗೆ ಗೊತ್ತಿಲ್ವಾ? ಹಾ, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಏನು ಜಗಳ ಗಿಗಳ ಮಾಡ್ಕೊಂಬಂದ ಹೆಂಗೆ ನಿನ್ ಗಂಡನ್ ಕೊಟ್ಟೆ? ಅಯ್ಯೋ ಅತ್ತೆ, ಸುಮ್ನಿರ್ರಿ, ಬಿಡ್ತೋನ್ರಿ. ಯಾಕೆ ಜಗಳ ಮಾಡ್ಕೊಂಬತ್ತಾಳೆ? ಅವಳಿಗೆ ಚೆನ್ನಾಗಿಲ್ವಲ್ಲ, ಅದಕ್ಕೇನೆ ಹಂಗ್ ಮಾತಾಡ್ತಾ ಇದ್ದಾಳೆ. ಏ ರಾಣಿ, ನಿಮ್ಮ ಅಜ್ಜಿ ಏನು ಪ್ರಶ್ನೆ ಕೇಳ್ತೈತೆ, ನೀನೇನು ಉತ್ತರ ಕೊಡ್ತಾ ಇದೀಯ? ಯೋಚನೆ ಮಾಡಿ ಮಾತಾಡೋದ್ ಕಲ್ತ್ಕ. ಏನಾಗುತ್ತೋ ಏನೋ ಯಾರಿಗ್ ಗೊತ್ತು, ಹೆಂಗಾಗುತ್ತೋ ಅಂತಂದ್ರೆ ನಿನಗೆ ಗೊತ್ತಿರ್ಬೇಕು, ನಿಮ್ಮನೆ ವಿಷಯ. ಹಾ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯ? ಸರಿಯಾಗಿ ಮಾತಾಡು. ಅಯ್ಯೋ, ನನಗೆ ಹುಷಾರಿಲ್ವಲ್ಲ, ನನಗೆ ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ ಕಣಜ್ಜಿ. ಏನ್ ಕೇಳಿದೆ ಹೇಳು? ನೋಡತ್ತೆ, ಅವಳಿಗೆ ನೀನು ಏನ್ ಪ್ರಶ್ನೆ ಕೇಳಿದ್ಯಾ ಅಂಬೋದೇ ಗೊತ್ತಾಗಿಲ್ಲ ಸರಿಯಾಗಿ. ಪಾಪ ಸರ್ಗೋಗ್ಬಿಟ್ಟಾಳೆ ಊಟ ಮಾಡ್ದಲೇನೆ. ಹಾ, ಸರಿಯಾಗಿ ಉಂಬಲ್ಲ, ಈ ಅಡಿಕೆ ಕಾಯಿ ಸುಲಿಯಕ್ಕೂ ಅದನ್ನ ಚೀಲಕ್ಕೆ ಹಾಕಕ್ಕೂ ಎಲ್ಲ ಹೋಗ್ತಿರ್ತಾಳಲ್ಲ ಬಿಸ್ಲಾಗಿ, ಅದಕ್ಕೆ ಅವಳಿಗೆ ಒಂದ್ ಸ್ವಲ್ಪ ನಿಶಕ್ತಿ ಆದಂಗಾಗೈತಿ. ಅದಕ್ಕೆ ಸರಿಯಾಗಿ ಕೇಳಿಸಿಲ್ಲ ನೀನು ಹೇಳಿರೋದು. ಹಾ, ಓ, ಹೌದಾ? ಸರಿ ಆಯ್ತು ಬಿಡು. ಇಲ್ಲಿ ಬಂದವಳಲ್ಲ ಶ್ರೀದೇವಿ, ಇವಳು ಬಂದಿಟ್ಟು ಚೆನ್ನಾಗಿ ನೋಡ್ಕೊಳಮ್ಮ, ಉಪಚಾರ ಮಾಡು. ಹಾ, ಚೆನ್ನಾಗಿ ಅಡುಗೆ ಮಾಡಿಕ್ಕು, ಉಂಡ್ಕೊಂಡು ಚೆನ್ನಾಗಿರ್ಲಿ. ಹಾ, ಏನೇ ರಾಣಿ, ಚೆನ್ನಾಗಿರು ಹಂಗ. ಸರಿ ಅಜ್ಜಿ, ಆಯ್ತು. ಅತ್ತೆ, ರಾಣಿ ಊಟಕ್ಕೆ ಇಕ್ಕ ಬರಲಾ? ರಾಣಿ ಊಟ ಮಾಡ್ತೀನಮ್ಮ, ಊಟ ಮಾಡ್ತೀಯೇ? ಬೇಡ ಕಣಮ್ಮ, ಊಟ ಏನು ಬೇಡ, ಒಂದಿಷ್ಟು ನೀರು ತರ ಕೇಳು. ನೀರು ಕುಡಿಯಂಗಾಗೈತಿ, ಬಾಯಿ ಹರ್ಸೈತಿ. ಸರಿ, ಈ ಬ್ಯಾಗ್ಗಳೆಲ್ಲ ನಾ ಒಳಕಿಕ್ಕಿ ನೀರು ತಾಂಬಂದ್ ಕೊಡ್ತೀನಿ ನೀರು. ನೀರು ತಾಂಬಂದ್ ಕೊಟ್ಟು ಒಂದ್ ಸ್ವಲ್ಪ ಟೀನೋ ಕಾಫಿನೋ ಏನಾರು ಮಾಡ್ಕೊಡ್ತೀನಿ. ಬ್ರೆಡ್ ಇದಾವೆ, ಬ್ರೆಡ್ ಎತ್ಕೊಂಡು ತಿನ್ನಿವಂತಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.